ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ದೇವರ ಪ್ರಿಯ ಮಕ್ಕಳೇ, ಜೀವವು ಪುನರುತ್ಥಾನವೂ ಆಗಿರುವ ಯೇಸು ಕ್ರಿಸ್ತ ನಾಮದಲ್ಲಿ ಜೀವ ನೀಡುವ, ರಕ್ಷಣೆ ನೀಡುವ, ಶಾಂತಿ ನೀಡುವ, ಜೀವಿತಕ್ಕೆ ಒಳ್ಳೆ ಗುರಿ ಗಮ್ಯ ಅರ್ಥ ನೀಡುವ, ನಿರೀಕ್ಷೆ ನೀಡುವ, ಪ್ರೀತಿಯನ್ನು ತುಂಬುವ ಆ ದೇವರ ವಾಕ್ಯಕ್ಕೆ ಯೇಸುವಿಗೆ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ ಪ್ರಿಯರೇ. ಈ ದಿನ, ಈ ಸಮಯ ನಾವು ಆತ್ಮಕ್ಕೆ ಆಹಾರವಾಗಿ, ದೇಹಕ್ಕೆ ಸೌಖ್ಯವಾಗಿ, ಮನಸ್ಸಿಗೆ ತೃಪ್ತಿಯಾಗಿ ಇರಲು ಆಯ್ದುಕೊಂಡ ವಾಕ್ಯ ಭಾಗ ಅಂಶ ಪ್ರಿಯರೇ, ಪರಿಶುದ್ಧಾತ್ಮನ ವರಗಳು. ಒಂದು ಚಿಕ್ಕ ಅಂಶ ಪ್ರಿಯರೇ, ಪರಿಶುದ್ಧಾತ್ಮನ ವರಗಳು ಎನ್ನುವ ಅಂಶ, Holyspirit Gifts. ನಾವು ಕೊರಿಂಥ ಒಂದನೇ ಕೊರಿಂಥ ಹನ್ನೆರಡನೇ ಅಧ್ಯಾಯದಲ್ಲಿ ಪವಿತ್ರಾತ್ಮನ ವರಗಳ ಬಗ್ಗೆ ನಾವು ಓದುತ್ತೇವೆ. ಪರಿಶುದ್ಧಾತ್ಮನು ಬರೆಸಿದ್ದಾನೆ ಪೌಲನ ಮೂಲಕ. ಹೌದು ಪ್ರಿಯರೇ, ಆ ಸಭೆಯ ಏಳಿಗೆಗಾಗಿ, ಉನ್ನತಿಗಾಗಿ ಆ ಪರಿಶುದ್ಧಾತ್ಮನು ತನಗೆ ಮೆಚ್ಚುಗೆಯಾದಂತೆ ವಿಶ್ವಾಸವಿಟ್ಟ ವಿಶ್ವಾಸಿಗಳಿಗೆ ತನ್ನ ಚಿತ್ತಾನುಸಾರವಾಗಿ ಪವಿತ್ರಾತ್ಮನ ವರಗಳಲ್ಲಿ ಕೆಲವೊಂದನ್ನು ಅಥವಾ ಎಲ್ಲವುಗಳನ್ನು ಹಂಚುವಾತನಾಗಿದ್ದಾನೆ ಪರಿಶುದ್ಧಾತ್ಮನು. ಈ ಪರಿಶುದ್ಧಾತ್ಮನ ವರಗಳು ಸರ್ವರ ಒಳಿತಿಗಾಗಿ, ಸ್ವಂತ ಲಾಭಕ್ಕಾಗಿ ಅಲ್ಲ ಪ್ರಿಯರೇ, ಸರ್ವರ ಒಳಿತಿಗಾಗಿ. ಇದುವೇ ಆ ದೈವಿಕ ನಿಯಮ. ನಾವು ಸ್ವಂತವಾಗಿ ಬಳಸಿಕೊಳ್ಳುವುದಾದರೆ, ನಾವು ಯೇಸು ಬರುವಾಗ ಆ ಅಧರ್ಮಿಗಳೇ, ನನ್ನಿಂದ ತೊಲಗಿ ಹೋಗಿರಿ, ನಿಮ್ಮ ಗುರುತು ನಾನೆಂದಿಗೂ ಕಾಣೆನು ಎನ್ನುವ ಆ ಭಯಂಕರವಾದ ಸನ್ನಿವೇಶಕ್ಕೆ ಒಳಗಾಗುತ್ತೇವೆ ಪ್ರಿಯರೇ. ಅಂಥ ಸನ್ನಿವೇಶಕ್ಕೆ ಆ ಕೈ ಬಿಡಲ್ಪಡುವ ಆ ಸೇವೆಗೆ ನಾವ್ಯಾರು ಪಾತ್ರರಾಗದಂತೆ ಅನೇಕರ ಒಳಿತಿಗಾಗಿ ದೇವರಾತ್ಮ ವರಗಳನ್ನು ಬೇಡಿಕೊಳ್ಳೋಣ ಪ್ರಿಯರೇ, ಪಡೆದು ಹಾಗೆ ಜೀವಿಸೋಣ ಯೇಸು ಕ್ರಿಸ್ತ ನಾಮದಲ್ಲಿ. ಬನ್ನಿರಿ ಪ್ರಿಯರೇ, ಪವಿತ್ರಾತ್ಮನ ವರಗಳ ಅಂಶವನ್ನು ಧ್ಯಾನಿಸುವ ಮೊದಲು ನಾವು ಪ್ರಭುವಿನ ಯೇಸುವಿನ ಆತ್ಮನ ಸಹಾಯ ಬೇಡಿಕೊಳ್ಳೋಣ ಅರ್ಥ ಮಾಡಿಕೊಳ್ಳಲು. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವನೇ, ಯೆಹೋವನೇ, ದಯೆಯು, ದೀರ್ಘಶಾಂತಿಯು, ಕರುಣೆಯು, ಪೂರ್ಣ ಪ್ರೀತಿಯು, ಕನಿಕರವುಳ್ಳ ದೇವರೇ, ಹೌದು ದೇವ, ನಿಮ್ಮಲ್ಲಿ ಮಾತ್ರ ದಯೆ, ಕನಿಕರ, ದೀರ್ಘಶಾಂತಿ, ಪೂರ್ಣ ಪ್ರೀತಿ ಇದೆ ತಂದೆ. ಹೌದು ದೇವ, ನೀವು ಇರುವಾತನು ಸರ್ವಯುಗಗಳಲ್ಲಿಯೂ ಸಿಂಹಾಸನರೂಢನಾದ ದೇವರು ದೇವ ನೀವೇ ನೀವೇ ಆಗಿದ್ದೀರಿ ತಂದೆ. ದೇವ, ನಿಮ್ಮ ಪ್ರಿಯಕುಮಾರ ಯೇಸು ಕ್ರಿಸ್ತ ನಾಮದಲ್ಲಿ ನೀವು ಅನುಗ್ರಹಿಸಿದ ಪರಿಶುದ್ಧಾತ್ಮನ ವರಕ್ಕಾಗಿ, ಅಭಿಷೇಕಕ್ಕಾಗಿ ನಿಮಗೆ ಧನ್ಯವಾದ ಸಲ್ಲಿಸ್ತೇವೆ ತಂದೆ. ಸರ್ವರ ಒಳಿತಿಗಾಗಿ ನಿಮ್ಮಲ್ಲಿ ವಿಶ್ವಾಸ ಇಟ್ಟ ಪ್ರತಿಯೊಬ್ಬ ಮಗ ಮಗಳಿಗೂ ಅಥವಾ ಸೇವಕರಾಗುವಂತೆ ಆ ಪರಿಶುದ್ಧಾತ್ಮನು ವರಗಳನ್ನು ಹಂಚಿದ್ದಾನೆ ತಂದೆ, ಅದಕ್ಕಾಗಿ ಸ್ತೋತ್ರ. ಪರಿಶುದ್ಧಾತ್ಮನ ದೇವರೇ, ನಿಮ್ಮ ಆತ್ಮನ ವರಗಳ ಬಗ್ಗೆ ಧ್ಯಾನಿಸುವಾಗ ನೀವೇ ನಿಮ್ಮ ಪರಿಶುದ್ಧಾತ್ಮನ ಮೂಲಕ ಅವುಗಳ ಬಗ್ಗೆ ಸ್ಪಷ್ಟ ಮಾಹಿತಿ ನಾವು ಈ ಭಾಗದಿಂದ ಧ್ಯಾನಿಸುವಂತೆ ನಮ್ಮ ಮನೋನೇತ್ರಗಳನ್ನು ತೆರೆಯ ಮಾಡಿರಿ.
ಪರಿಶುದ್ಧಾತ್ಮನ ದೃಷ್ಟಿಯಲ್ಲಿ ಪರಿಶುದ್ಧಾತ್ಮನ ವರಗಳು ಫಲಗಳು ಯಾವ ರೀತಿಯಲ್ಲಿ ಇವೆಯೋ ಪರಿಶುದ್ಧಾತ್ಮನ ದೃಷ್ಟಿಯಲ್ಲಿ ನಾವು ಅರ್ಥ ಮಾಡಿಕೊಳ್ಳುವಂತೆ ನಮ್ಮೆಲ್ಲರಿಗೆ ಯೇಸುವಿನಲ್ಲಿ ವಿಶ್ವಾಸವಿಟ್ಟ ಪ್ರತಿಯೊಬ್ಬ ಮಗ ಮಗಳಿಗೂ ಸಹಾಯ ಮಾಡಿರಿ ತಂದೆ. ಹೀಗೆ ಸೈತಾನನು ತಂದೊಡ್ಡಿದ ಎಲ್ಲ ಜಂಜಾಟವನ್ನು ತೊಲಗಿಸಿಕೊಳ್ಳಲು ಸುಗಮವಾದ ದೈವ ಮಾರ್ಗದಲ್ಲಿ, ಜ್ಞಾನದಲ್ಲಿ, ಸುಜ್ಞಾನದಲ್ಲಿ ಮುಂದುವರಿಯುವಂತೆ ನಿಮ್ಮ ರಾಜ್ಯಕ್ಕಾಗಿ ನೀತಿಗಾಗಿ ಅನುದಿನವೂ ಜೀವಿಸಿ ನಿಮ್ಮನ್ನು ಮಹಿಮೆಪಡಿಸುವಂತೆ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮ ಪುನರುತ್ಥಾನದ ಜೀವದ ಶಕ್ತಿಯನ್ನು ನಮ್ಮ ಮೇಲೆ ಸುರಿಸಬೇಕೆಂದು ತಂದೆ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ. ಆಮೇನ್, ಆಮೇನ್. Thank you Father, thank you Jesus, thank you Holy Spirit. ಬನ್ನಿರಿ ಪ್ರಿಯರೇ, ನಾವು ಈ ಪವಿತ್ರಾತ್ಮನ ವರಗಳು ಎನ್ನುವ ಒಂದು ಚಿಕ್ಕ ಅಂಶವನ್ನು ಧ್ಯಾನಿಸುವ ಮೊದಲು ನೀವು ಈ ಪವಿತ್ರಾತ್ಮ ವರಗಳ ಬಗ್ಗೆ ದೀರ್ಘವಾಗಿ ಧ್ಯಾನಿಸುವುದಾದರೆ ಪ್ರಿಯರೇ, ಒಂದನೇ ಕೊರಿಂಥ, ಪೌಲನು ಕೊರಿಂಥದವರಿಗೆ ಬರೆದ ಒಂದನೇ ಪತ್ರಿಕೆ ಹನ್ನೆರಡನೇ ಅಧ್ಯಾಯದಲ್ಲಿ ಓದಿರಿ ಪ್ರಿಯರೇ. ಆ ಪೂರ್ತಿ ಅಧ್ಯಾಯ ಅಥವಾ ಹದಿನಾಲ್ಕನೇ ಅಧ್ಯಾಯ, ಒಂದನೇ ಕೊರಿಂಥ ಹದಿನಾಲ್ಕನೇ ಅಧ್ಯಾಯ ಓದಿರಿ. ಅದೇ ಹನ್ನೆರಡನೇ ಅಧ್ಯಾಯ ಹದಿನಾಲ್ಕನೇ ಅಧ್ಯಾಯಗಳಲ್ಲಿ ಪವಿತ್ರಾತ್ಮನ ವರಗಳ ಬಗ್ಗೆ ಯಾಕೆ, ಯಾವುದಕ್ಕಾಗಿ ಕೊಡಲ್ಪಟ್ಟಿದೆ, ಹೇಗೆ ಉಪಯೋಗಿಸಬೇಕು, ಹೌದು ಪ್ರಿಯರೇ, ಅದನ್ನು ಧ್ಯಾನಿಸಿರಿ. ಇವಾಗ ಒಂದು ಚಿಕ್ಕ ಭಾಗವನ್ನು ನಾವು ಧ್ಯಾನಿಸೋಣ ಪ್ರಿಯರೇ. ಒಂದು ಹಾಡಿನ ಮೂಲಕ ನಾವು ವಾಕ್ಯ ಭಾಗಕ್ಕೆ ಪ್ರವೇಶವಾಗೋಣ. ಹಾಡು ಪ್ರಿಯರೇ, ಜಯಗೀತೆ. ಯೇಸುವಿನ ನಾಮದಲ್ಲಿ ನಾವೆಲ್ಲರೂ ಆ ದೇವರು ಕೊಟ್ಟ ಪರಿಶುದ್ಧಾತ್ಮನ ವರಗಳಿಗಾಗಿ, ಫಲಗಳಿಗಾಗಿ, ಆ ಸ್ವರ್ಗದ ಶಕ್ತಿಯಾದ ಪವಿತ್ರಾತ್ಮ ವರಗ ವರಕ್ಕಾಗಿ ದೇವರಿಗೆ ಜಯಗೀತೆ ಹಾಡೋಣ ಪ್ರಿಯರೇ. ಯೇಸು ಸುವಾರ್ತೆಯಲ್ಲಿ ನುಡಿಯುತ್ತಿದ್ದಾನೆ ಏನಂದರೆ, ಬೇಡಿಕೊಳ್ಳಿರಿ ನಿಮಗೆ ದೊರಕುವುದು, ಹುಡುಕಿರಿ ಸಿಗುವುದು, ತಟ್ಟಿರಿ ನಿಮಗೆ ಬಾಗಿಲು ತೆರೆಯಲಾಗುವುದು. ಬೇಡಿಕೊಳ್ಳುವ ಪ್ರತಿಯೊಬ್ಬನಿಗೂ ಕೊಡಲಾಗುವುದು, ಹುಡುಕುವ ಪ್ರತಿಯೊಬ್ಬನಿಗೂ ಸಿಗುವುದು, ತಟ್ಟುವ ಪ್ರತಿಯೊಬ್ಬನಿಗೂ ಬಾಗಿಲು ತೆರೆಯಲಾಗುವುದು. ಪಾಪಿಗಳಾದ ನೀವೇ ನಿಮ್ಮ ಮಕ್ಕಳು ಮೀನು ಕೇಳಿದರೆ ಮೀನನ್ನೇ ಕೊಡುತ್ತೀರಿ, ಹಾವನ್ನು ಕೊಡುವುದಿಲ್ಲ, ಚೇಳನ್ನು ಕೊಡುವುದಿಲ್ಲ. ರೊಟ್ಟಿ ಕೇಳಿದರೆ ರೊಟ್ಟಿ ಕೊಡುತ್ತೀರಿ, ಕಲ್ಲನ್ನು ಕೊಡುವುದಿಲ್ಲ. ಕೆಟ್ಟವರಾದ ನೀವೇ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಆ ಸ್ವರ್ಗದಲ್ಲಿರುವ ತಂದೆ ತನ್ನನ್ನು ವಿಶ್ವಾಸಿಸುವ ಯೇಸು ನಾಮದಲ್ಲಿ ಆ ದೇವರನ್ನು ವಿಶ್ವಾಸಿಸುವ, ಯೇಸುವೇ ಸತ್ಯ ದೇವರು ನಿತ್ಯ ಜೀವ ಎಂದು ವಿಶ್ವಾಸಿಸುವ ತನ್ನ ಮಕ್ಕಳಿಗೆ ಎಷ್ಟೋ ಒಳ್ಳೆಯ ವರವಾದ ಪರಿಶುದ್ಧಾತ್ಮ ಅವರನ್ನೇ ಅನುಗ್ರಹಿಸುತ್ತಾನೆ ಪ್ರಿಯರೇ. ಹೀಗೆ ಪರಿಶುದ್ಧಾತ್ಮ ಎಂಬ ವ್ಯಕ್ತಿಯನ್ನು ನೀಡಿದಾಗ ವರ ಫಲ ಸಂಪೂರ್ಣವಾಗಿ ಫಲದಾಯಕವಾಗಿರುತ್ತದೆ ಪ್ರಿಯರೇ. ನಾವು ಪರಿಶುದ್ಧಾತ್ಮ ವರ ಪ್ರತ್ಯೇಕವಾಗಿ ಪಡೆಯಬಾರದು ಅಥವಾ ಫಲ ಪ್ರತ್ಯೇಕವಾಗಿ ಪಡೆಯಬಾರದು ಪ್ರಿಯರೇ. ಇದು ಅಷ್ಟು ಸರಿಯಲ್ಲ. ಹೌದು ಪ್ರಿಯರೇ, ನಾವು ಪವಿತ್ರಾತ್ಮನನ್ನೇ ಪಡೆಯೋಣ. ಪವಿತ್ರ ಆತ್ಮ ಎಂಬ ವ್ಯಕ್ತಿಯಲ್ಲಿ ನಾವು ಒಂದು ಒಳ್ಳೆಯ ಮರವಾಗಿ ಸಮೃದ್ಧಿಯಾದ ಎಲೆಗಳನ್ನು ಹಾಗೂ ಸಮೃದ್ಧಿಯಾದ ಹಣ್ಣುಗಳನ್ನು ಬಿಡೋಣ ಪ್ರಿಯರೇ. ಹೀಗೆ ಎಲೆಗಳೆಂದರೆ ನಾವು ಪವಿತ್ರಾತ್ಮ ವರಗಳಿಗೆ ಸೂಚನೆ, ಹಣ್ಣುಗಳು ಫಲಗಳೆಂದರೆ ಪರಿಶುದ್ಧಾತ್ಮನ ವರಗಳಿಗೆ ದೇವರ ಗುಣಗಳು, ಫಲಗಳೆಂದರೆ, ಎಲೆಗಳೆಂದರೆ ದೇವರ ಶಕ್ತಿ. ಹೌದು ಪ್ರಿಯರೇ, ಹೀಗೆ ನಾವು ಜಯಗೀತೆ ಹಾಡು ಹಾಡಿನ ಮೂಲಕ ದೇವರ ವಾಕ್ಯ ಭಾಗದೊಳಗೆ ಪ್ರವೇಶ ಆಗೋಣ ಪ್ರಿಯರೇ. ಹಾಡು ಜಯಗೀತೆ ನನ್ನೊಂದಿಗೆ ಏಕ ಮನಸ್ಸುಳ್ಳವರಾಗಿ ಹಾಡಿರಿ ಪ್ರಿಯರೇ. ದೇವರ ಆತ್ಮನ ವರ ಪಡೆದು ಆತನ ರಾಜ್ಯದ ಮಹಿಮೆಗಾಗಿ, ನೀತಿಗಾಗಿ, ಪರಿಶುದ್ಧರು, ನೀತಿವಂತರು, ನಿಷ್ಕಳಂಕ ದೇವರ ಮಕ್ಕಳಾಗಿ ಜೀವಿಸಲು ನಮ್ಮ ಮುಂದೆ ಇಟ್ಟಿರುವ ವಿಶ್ವಾಸ ಎಂಬ ಪಂದ್ಯ ಪಂದ್ಯದಲ್ಲಿ ಸ್ಥಿರಚಿತ್ತವಾಗಿ ಓಡಲು, ವಿಶ್ವಾಸವನ್ನು ಹುಟ್ಟಿಸಿ ಅದನ್ನು ಪರಿಪೂರ್ಣಗೊಳಿಸುವ ಯೇಸುವಿನ ಕಡೆಗೆ ನಾವು ಸುಗಮವಾಗಿ ಸಾಗಲು ಈ ಪರಿಶುದ್ಧಾತ್ಮ ವರ ಎಂಬ ಅಂಶ ನಮಗೆ ಸಹಾಯ ಮಾಡಲು ಪ್ರಿಯರೇ. ಹಾಡೋಣ ಪ್ರಿಯರೇ. Hallelujah. Thank you Jesus. Praise to Jesus. Worship you Jesus. ಹಾಡು ಪ್ರಿಯರೇ, ಸ್ತುತಿಗಾನ. ಸ್ತುತಿಗಾನವೇ ಹಾಡಲೇ, ಜಯಗೀತವೇ ಹಾಡಲೇ, ಸ್ತುತಿಗಾನವೇ ಹಾಡಲೇ, ಜಯಗೀತವ ಹಾಡಲೇ, ನನ್ನ ಆಧಾರವಾಗಿರುವ ಏಸಪ್ಪ ನಿನಗೆ ಕೃತಜ್ಞನಾಗಿ ಜೀವಿತವೆಲ್ಲವೂ ಸಾಕ್ಷಿಯಾಗಿರುವೆನು. ನನ್ನ ಆಧಾರವಾಗಿರುವ ಯೇಸುವೇ ನಿನಗೆ ಕೃತಜ್ಞನಾಗಿ ಜೀವಿತ ಕಾಲವೆಲ್ಲ ಸಾಕ್ಷಿಯಾಗಿರುವೆನು. ಸ್ತುತಿಗಾನವೇ ಹಾಡಲೇ. ಹೌದು ಪ್ರಿಯರೇ, ಸ್ತುತಿಗಾನ ಹಾಡೋಣ ನಮ್ಮ ರಾಜಾದಿರಾಜ ಪ್ರಭುಗಳ ಪ್ರಭು ಆದ ಲೋಕರಕ್ಷಕ ಯೇಸುವಿಗೆ. ಹೌದು ಪ್ರಿಯರೇ, ನಮ್ಮ ಆಧಾರವಾಗಿರುವ ದೇವರಾಗಿದ್ದಾನೆ. ಹಾಗೂ ನಾವು ಆತನ ಮುಂದೆ ಆತನು ಮಾಡಿದ ಉಪಕಾರಗಳಿಗಾಗಿ ಕೃತಜ್ಞರಾಗಿ ಜೀವಿತ ಕಾಲವೆಲ್ಲ ಸಾಕ್ಷಿಯಾಗಿ ಜೀವಿಸೋಣ. ಹೌದು ಪ್ರಿಯರೇ, ಯೇಸುವೇ ಸತ್ಯದೇವರು, ನಿತ್ಯ ಜೀವವು ನರಕದಿಂದ ರಕ್ಷಿಸಲು ಎರಡು ಸಾವಿರ ವರ್ಷಗಳ ಕೆಳಗೆ ಬಂದು ನಮ್ಮ ಪಾಪ ಶಾಪ ತನ್ನ ಮೇಲೆ ಹಾಕಿಕೊಂಡು ಕಲ್ವಾರಿ ಶಿಲುಬೆಯಲ್ಲಿ ಮರಣಿಸಿದ್ದಾನೆ, ಪುನರುತ್ಥಾನಾಗಿದ್ದಾನೆ, ಮೂರನೇ ದಿನ ಜೀವಂತವಾಗಿ ಎದ್ದಿದ್ದಾನೆ, ಮರಣದ ಮುಳ್ಳನ್ನು ಮುರಿದಿದ್ದಾನೆ. ಹೌದು ಪ್ರಿಯರೇ, ವಿಷದ ಕೊಂಡಿ ಪಾಪವನ್ನು ಮುರಿದಿದ್ದಾನೆ, ಜಯ ರಕ್ಷಣೆ ನೀಡಿದ್ದಾನೆ. ನಂಬಿಕೆಯುಳ್ಳದ್ದು ನಿನ್ನ ನ್ಯಾಯ ವಿಧಿಗಳು ಬಂಗಾರ ಬೆಳ್ಳಿಗಿಂತಲೂ ಎಷ್ಟು ಆಶಿಸತಕ್ಕದ್ದು. ನಂಬಿಕೆಯುಳ್ಳವು ನಿನ್ನ ನ್ಯಾಯ ವಿಧಿಗಳು ಬೆಳ್ಳಿ ಬಂಗಾರಕ್ಕಿಂತಲೂ ಎಷ್ಟು ಆಶಿಸತಕ್ಕದ್ದು. ನಿನ್ನ ಧರ್ಮಾಸನವು ನನ್ನ ಹೃದಯದೊಳಗೆ ಸ್ಥಾಪಿಸಲ್ಪಟ್ಟಿದೆ ಪರಿಶುದ್ಧಾತ್ಮನಿಂದ. ನಿನ್ನ ಧರ್ಮಾಸನವು ನನ್ನ ಹೃದಯದಲ್ಲಿ ಸ್ಥಾಪಿಸಲ್ಪಟ್ಟಿದೆ ನಿನ್ನ ಪರಿಶುದ್ಧಾತ್ಮನಿಂದ. ಸ್ತುತಿಗಾನವೇ ಹಾಡಲೇ, ಜಯಗೀತವ ಹಾಡಲೇ, ನನ್ನ ಆಧಾರವಾಗಿರುವ ಯೇಸಪ್ಪ ನಿನಗೆ ಕೃತಜ್ಞನಾಗಿ ಜೀವಿತ ಕಾಲವೆಲ್ಲ ಸಾಕ್ಷಿಯಾಗಿರುವೆನು. ಸ್ತುತಿಗಾನವೇ ಹಾಡಲೇ. ಹೌದು ಪ್ರಿಯ ಪ್ರಭುವಿನಲ್ಲಿ ಅಮೂಲ್ಯರೇ, ನಂಬಿಕೆಯುಳ್ಳಂಥವುಗಳು ಪ್ರಭುವಿನ ನ್ಯಾಯವಿಧಿಗಳು, ಆಜ್ಞೆಗಳು, ಶಾಸನ, ಕಟ್ಟಳೆಗಳು ಬೆಳ್ಳಿ ಬಂಗಾರಕ್ಕಿಂತ ಎಷ್ಟೋ ಕೋರತಕ್ಕವುಗಳಾಗಿವೆ. ಹಾಗೂ ಪ್ರಭುವಿನ ಧರ್ಮಶಾಸ್ತ್ರ, ಧರ್ಮಾಸನ ನಮ್ಮ ಹೃದಯದೊಳಗೆ ಸ್ಥಾಪಿಸಲ್ಪಟ್ಟಿದೆ. ಪ್ರಭುವಿ ನೀಡಿದ ಸ್ವರ್ಗಶಕ್ತಿಯಾದ ಪರಿಶುದ್ಧಾತ್ಮನಿಂದ ನಿಮ್ಮ ಹೃದಯದಲ್ಲಿ ಹಲಿಗೆ ಮೇಲೆ ಬರೆಯುತ್ತೇನೆ ಎಂದಿದ್ದಾನೆ, ಬರೆದಿದ್ದಾನೆ ಪ್ರಿಯರೇ. ಆಮೇನ್. Hallelujah. Thank you Jesus. ಶ್ರೇಷ್ಠವಾದವು ನೀ ನೀಡುವ ವರಗಳು ಲೌಕಿಕ ಜ್ಞಾನಕ್ಕಿಂತಲೂ ಎಷ್ಟೋ ಉಪಯುಕ್ತವಾದವು. ಶ್ರೇಷ್ಠವಾದವು ನೀ ನೀಡುವ ವರಗಳು ಲೌಕಿಕ ಜ್ಞಾನಕ್ಕಿಂತಲೂ ಎಷ್ಟು ಉಪಯುಕ್ತವಾದವುಗಳು.
ನಿನ್ನ ಶ್ರೇಷ್ಠವಾದ ರಾಜ್ಯ ಸೇವೆಗಾಗಿ ಕೃಪಾವರ ಫಲಗಳಿಂದ ನನ್ನ ಅಲಂಕರಿಸಿರುವೆ. ನಿನ್ನ ಶ್ರೇಷ್ಠವಾದ ಸೇವೆಗಾಗಿ ಕೃಪೆ ವರಗಳಿಂದ ನನ್ನ ಅಲಂಕರಿಸುವೆ. ಯೇಸುವೆ, ಸ್ತುತಿಗಾನವೇ ಹಾಡಲೇ, ಜಯಗೀತವ ಹಾಡಲೇ, ನಿನ್ನ ಆರಾರವಾಗಿರುವ ಏಸಪ್ಪ ನಿನಗೆ ಕೃತಜ್ಞನಾಗಿ ಜೀವಿತ ಕಾಲವೆಲ್ಲ ಸಾಕ್ಷಿಯಾಗಿರುವೆನು. ಸ್ತುತಿಗಾನವೇ ಹಾಡಲೇ. ಹೌದು ಪ್ರಿಯರೇ, ಶ್ರೇಷ್ಠವಾದವುಗಳು ಪ್ರಭು ಯೇಸು ಕ್ರಿಸ್ತನು ತಂದೆ ದೇವರು ಪರಿಶುದ್ಧಾತ್ಮ ನೀಡುವ ವರಗಳು ಲೌಕಿಕ ಜ್ಞಾನಕ್ಕಿಂತ ಎಷ್ಟೋ ಉಪಯುಕ್ತವಾದವುಗಳು ಪ್ರಿಯರೇ. ದೇವರಿಂದ ಬರುವ, ಮೇಲನಿಂದ ಬರುವ ಎಲ್ಲ ವರಗಳು ಬೆಳಕಿಗೆ ಮೂಲ ಕಾರಣ ತಂದೆಯಿಂದ ಬರುತ್ತವೆ ಪ್ರಿಯರೇ. ಅವುಗಳಲ್ಲಿ ಯಾವ ದೋಷವಿಲ್ಲ. ಹೌದು, ಇಂಥ ಶ್ರೇಷ್ಠವಾದ ವರಗಳಿಂದ ಪ್ರಭುವಿನ ಶ್ರೇಷ್ಠ ಆತ್ಮಗಳ ರಕ್ಷಣೆ, ಸತ್ಯಜ್ಞಾನಕ್ಕೆ ಅನೇಕರನ್ನು ತರಲು, ದೇವರ ಸೇವೆ ಮಾಡಲು ಕೃಪಾ ವರಗಳು ಅವುಗಳಿಂದ ಅಲಂಕರಿಸುತ್ತಾನೆ ಪ್ರಿಯ ಪ್ರಭು. ಅಲಂಕರಿಸಲಿ. ನೂತನವಾದದ್ದು ನಿನ್ನ ಜೀವ ಮಾರ್ಗವು ವಿಶಾಲ ಮಾರ್ಗಕ್ಕಿಂತಲೂ ಎಷ್ಟೋ ಆಶಿಸಲ್ಪಡತಕ್ಕದ್ದು. ಯೇಸುವೆ, ನೂತನವಾದದ್ದು ನಿನ್ನ ಜೀವ ಮಾರ್ಗವು ವಿಶಾಲ ಮಾರ್ಗಕ್ಕಿಂತಲೂ ಎಷ್ಟು ಆಶಿಸತಕ್ಕದ್ದು. ನಿನ್ನ ಸಿಂಹಾಸನವ ನನ್ನ ಸೇರಿಸಲೆಂದೇ ನನ್ನೊಂದಿಗೆ ನೀನಿರುವೆ ಸಪ, ನನ್ನ ಗುರಿ ನೀನಾಗಿರುವೆ ಸ್ವಾಮಿ. ನಿನ್ನ ಸಿಂಹಾಸನವ ನನ್ನ ಸೇರಿಸಲೆಂದು ನನ್ನೊಂದಿಗೆ ನೀನಿರುವೆ ಪ್ರಭು, ನನ್ನ ಗುರಿ ನೀನಾಗಿರುವೆ. ಸ್ತುತಿಗಾನವೇ ಪಾಡಲೇ, ಜಯಗೀತವ ಹಾಡಲೇ, ಸ್ತುತಿಗಾನವೇ ಹಾಡಲೇ, ಜಯಗೀತವ ಹಾಡಲೇ, ನನ್ನ ಆಧಾರವಾಗಿರುವ ಯೇಸಪ್ಪ ನಿನಗೆ ಕೃತಜ್ಞನಾಗಿ ಜೀವಿತ ಕಾಲವೆಲ್ಲ ಸಾಕ್ಷಿಯಾಗಿರುವೆನು. ನನ್ನ ಆಧಾರವಾಗಿರುವ ಯೇಸುವೇ ನಿನ್ನ ಕೃತಜ್ಞನಾಗಿ ಜೀವಿತ ಕಾಲವೆಲ್ಲ ಸಾಕ್ಷಿಯಾಗಿರುವೆನು. ಸ್ತುತಿಗಾನವ ಹಾಡಲೇ. ಹೌದು ಪ್ರೇರೆ, ಸ್ತುತಿಗಾನ ನಮ್ಮ ಪ್ರಭುವಿಗೆ ಮಾತ್ರ. ನೂತನವಾದದ್ದು ಪ್ರಭುವಿನ ಜೀವಮಾರ್ಗ ಪ್ರೇರೆ. ಪುನರುತ್ಥಾನದ ಮೂಲಕ ನೂತನ ಜೀವಮಾರ್ಗ ತೆರೆದಿದ್ದಾನೆ. ಯಾವನಾದರೂ ಕ್ರಿಸ್ತ ಯೇಸುವಿನಲ್ಲಿ ಒಂದಾದರೆ ಅವನು ಅವಳು ನೂತನ ಸೃಷ್ಟಿಯಾಗಿದ್ದಾರೆ. ಹಳೆಯದೆಲ್ಲ ಅಳಿದು ಹೋಗಿದೆ, ಹೊಸದಿದು ಜನ್ಮ ತಳೆದಿದೆ. ಇದೆಲ್ಲ ಆಗುವುದು ದೇವರಿಂದ, ಯೇಸು ಕ್ರಿಸ್ತ ನಾಮದಲ್ಲಿ ಪ್ರೇರೆ. ಹೌದು, ನೂತನವಾದ ಜೀವಮಾರ್ಗ ವಿಶಾಲ ಮಾರ್ಗಕ್ಕಿಂತ ಎಷ್ಟೋ ಕೋರತಕ್ಕದ್ದು ಪ್ರೇರೆ. ಪ್ರಭುವಿನ ಪ್ರಭುವಿನಲ್ಲಿರುವ ವಾಕ್ಯ, ಪುನರುತ್ಥಾನದ ಶಕ್ತಿ ಹಾಗೂ ಪರಿಶುದ್ಧಾತ್ಮ ಪರಿಶುದ್ಧಾತ್ಮ ವರ ಫಲ, ಹೀಗೆ ಆತನ ಸಿಂಹಾಸನದ ಬಳಿಗೆ ನಮ್ಮೆಲ್ಲರನ್ನು ಸೇರಿಸಲು ನಮ್ಮೊಂದಿಗೆ ಇರುತ್ತಾನೆ ಪ್ರೇರೆ, ನಮ್ಮ ಗುರಿಯಾಗಿ ಮಾರ್ಪಡುತ್ತಾನೆ ಅಂತ ಕೃಪೆ ಪ್ರಭು ನಮ್ಮೆಲ್ಲರಿಗೆ ನೀಡಲು ಪ್ರೇರೆ. ಇಂದು ಪ್ರೇರೆ ನಾವು ಧ್ಯಾನ ಮಾಡಲಿರುವ ಪರಿಶುದ್ಧ ದೇವರ ವಾಕ್ಯ ಭಾಗ ಅಂಶ ಪರಿಶುದ್ಧಾತ್ಮನ ವರಗಳು. ಏನು ಪ್ರೇರೆ? ಪರಿಶುದ್ಧಾತ್ಮನ ವರಗಳು. ದೇವರು ಕೊಡುವ ವರ ಬಚ್ಚಿಡುವುದಕ್ಕಲ್ಲ, ಸರ್ವರ ಒಳಿತಿಗಾಗಿ ಪ್ರೇರೆ. ಅನೇಕರಲ್ಲಿ ಪರಿಶುದ್ಧಾತ್ಮ ಇದ್ದಾನೆ ಎಂದು ಹೇಳುತ್ತಾರೆ, ಆದರೆ ವರಗಳು ಫಲಗಳು ನಾವು ಅವರಲ್ಲಿ ಕಾಣುವುದಿಲ್ಲ. ಕಾರಣ, ಪರಿಶುದ್ಧಾತ್ಮ ನಿಜವಾದ ದರ್ಶನ ಇಲ್ಲ ಪ್ರೇರೆ. ಆದ್ದರಿಂದ ನಿಜವಾಗಿ ನಾವು ಪರಿಶುದ್ಧಾತ್ಮನನ್ನು ಪಡೆದುಕೊಳ್ಳಬೇಕಾಗಿದೆ ಪ್ರೇರೆ. ಪರಿಶುದ್ಧಾತ್ಮನು ಬರುವಾಗ ಆತನು ತನ್ನ ಸರ್ವಶಕ್ತಿಯೊಂದಿಗೆ ಆಗಮಿಸುತ್ತಾನೆ. ನಮ್ಮ ದೇಹ ಕಂಪಿಸುತ್ತದೆ, ನಮ್ಮ ಜ್ಞಾನಕ್ಕೆ ಗೋಚರವಾಗುತ್ತದೆ, ನಮ್ಮ ಆತ್ಮಕ್ಕೆ ಭಾಸವಾಗುತ್ತದೆ. ವಿಸ್ಮಯ, ದೊಡ್ಡ ಶಕ್ತಿ, ಸರ್ವಶಕ್ತಿ, ಪರಲೋಕದ ಶಕ್ತಿ ನಮ್ಮ ಜೀವಿತದೊಳಗೆ ಆತ್ಮದೊಳಗೆ ಆಗಮಿಸಿತೆಂದು ನಾವು ತಿಳಿದುಕೊಳ್ತೇವೆ ಪ್ರೇರೆ. ಅಂತ ಯಾವ ಸಾಕ್ಷಿ ಇಲ್ಲದೆ, ಅನುಭವ ಇಲ್ಲದೆ ನಾವು ಸೇವೆ ಮಾಡುವುದಾದರೆ ಸೈತಾನ ಪಕ್ಷದವರಾಗಿ ನಾವು ಸೋಲುವವರಾಗುತ್ತೇವೆ ಪ್ರೇರೆ. ಸೈತಾನಿಗೆ ಸೇವೆ ಮಾಡುವವರಾಗಿರುತ್ತೇವೆ ಹೆಚ್ಚು ಕಡಿಮೆ. ಅಂತ ಜೀವಿತ ನಮ್ಮಲ್ಲಿ ಯಾರಿಗೂ ಬರದಂತೆ ಪ್ರಭು ನಮಗೆ ಅನುಗ್ರಹಿಸಲಿ. ಬನ್ನಿರಿ ಪ್ರೇರೆ, ಈ ದಿನ ನಾವು ನಿತ್ಯ ಜೀವಿಸಲು ಹಾಗೂ ಆತ್ಮರಕ್ಷಣೆಗಾಗಿ ದೇವರ ಜ್ಞಾನಕ್ಕಾಗಿ ಆರಿಸಿಕೊಂಡ ದೇವರ ವಾಕ್ಯದ ಭಾಗ ಅಂಶ ಪ್ರೇರೆ, ಪರಿಶುದ್ಧಾತ್ಮನ ವರಗಳು, ಪರಿಶುದ್ಧಾತ್ಮನ ವರಗಳು, Holyspirit Gifts. ಇದರ ಬಗ್ಗೆ ನಾವು ನೋಡುವುದಾದರೆ ಪ್ರೇರೆ, ನೀವು ದೇಶದ ಉಜ್ಜೀವನಕ್ಕಾಗಿ ಆರಿಸಲ್ಪಟ್ಟವರು ಪ್ರಿಯ ಯೇಸುವಿನಲ್ಲಿ ಸಹೋದರ ಸಹೋದರಿಯರೇ. ಕಾರಣ, ದೇಶದ ಉಜ್ಜೀವನಕ್ಕಾಗಿ ನಿಮ್ಮನ್ನೇ ಉಪಯೋಗಿಸುವುದಕ್ಕಾಗಿ ಆ ದೇವರಾದ ಪ್ರಭು ಯೇಸು ಕ್ರಿಸ್ತನು ಕರೆದಿದ್ದಾನೆ. ಹೌದು, ಚಿಕ್ಕ ಮಕ್ಕಳಾಗಿರ್ಬೋದು ಅಥವಾ ಕಾಲೇಜಿನಲ್ಲಿ ಓದುತ್ತಿರುವವರಾಗಿರ್ಬೋದು, ಯೌವನಸ್ಥರಾಗಿರ್ಬೋದು, ಮತ್ತು ಎಲ್ಲರನ್ನೂ ಕೂಡ ದೇವರಾದ ಕರ್ತನು ತನ್ನ ಉಜ್ಜೀವನದಲ್ಲಿ ತನ್ನ ಶಾಶ್ವತ ರಾಜ್ಯದ ಮಹಿಮೆಗಾಗಿ, ಅನೇಕ ಆತ್ಮರಕ್ಷಣೆಗಾಗಿ ನಿಮ್ಮನ್ನು ಬಲವಾಗಿ ಉಪಯೋಗಿಸಲು ಶಕ್ತನಾಗಿದ್ದಾನೆ. ಅನೇಕ ಆತ್ಮ ನರಕದಿಂದ ತಪ್ಪಿಸಲು ಸತ್ಯದೇವರು ನಿತ್ಯ ಜೀವ ಯೇಸು ಕ್ರಿಸ್ತನೇ ಪರಲೋಕಕ್ಕೆ ಮಾರ್ಗವೆಂದು ಹೇಳಲು, ಮರಣದ ನಂತರ ಇನ್ನೊಂದು ಜೀವಿತವಿದೆ, ಆತ್ಮದ ಜೀವನ ಎಂಬ ಉಜ್ಜೀವನದಲ್ಲಿ ಸುವಾರ್ತೆಯಲ್ಲಿ ಬಲವಾಗಿ ಉಪಯೋಗಿಸಲು ನಿಮ್ಮನ್ನು ದೇವರು ಶಕ್ತನಾಗಿದ್ದಾನೆ ಎನ್ನುವ ಸತ್ಯ. ಒಂದು ವೇಳೆ ನೀವು ಒಂದು ಕುಟುಂಬ ಸ್ತ್ರೀಯರಾಗಿರ್ಬೋದು ಅಥವಾ ಉದ್ಯೋ ಉದ್ಯಮಿಗಳಾಗಿರ್ಬೋದು ಹಾಗೂ ಯಾವುದಾದರೊಂದು ಕೆಲಸ ಮಾಡುತ್ತಿರ್ಬೋದು, ಚಿಕ್ಕ ದೊಡ್ಡದು, ಹೀಗೆ ನಿಮ್ಮನ್ನು ದೇವರಾದ ಕರ್ತನು ಉಜ್ಜೀವನದಲ್ಲಿ ಬಲವಾಗಿ ಉಪಯೋಗಿಸಿ ಅನೇಕರನ್ನು ರಕ್ಷಿಸಲಿದ್ದಾನೆ. ಪ್ರಿಯರೇ, ವಿಶ್ವಾಸಿರಿ ಪ್ರೀತಿಯಿಂದ ಪ್ರಾರ್ಥನಾ ಪೂರ್ವಕವಾಗಿ. ನೀವು ವಯಸ್ಸಾದವರಾಗಿರ್ಬೋದು, ಚಿಂತೆ ಇಲ್ಲ. ಆ ದೇವರ ಪರಿಶುದ್ಧಾತ್ಮನು ಎಲ್ಲಕ್ಕಿಂತ ದೊಡ್ಡಾತನಾಗಿದ್ದಾನೆ ಯೇಸುವಿನಲ್ಲಿ ವಿಶ್ವಾಸಿಸುವುದಾದರೆ. ನಿಮ್ಮನ್ನು ದೇವರಾದ ಕರ್ತನು ಉಪಯೋಗಿಸಲಿದ್ದಾನೆ. ಬರಲಿರುವ ದೇವರ ರಾಜ್ಯದ ಉಜ್ಜೀವನದಲ್ಲಿ ಒಬ್ಬೊಬ್ಬರನ್ನು ಕೂಡ ದೇವರಾದ ಯೇಸು ಹೇರಳವಾದ ಆತ್ಮಗಳನ್ನು ರಕ್ಷಿಸಲಿದ್ದಾನೆ. ವಿಶ್ವಾಸಿರಿ. ಹೌದು ಪ್ರಿಯರೇ, ನಿಮ್ಮ ಮೂಲಕವಾಗಿಯೂ ನಿಮ್ಮ ಮಕ್ಕಳ ಮೂಲಕವಾಗಿಯೂ ದೇವರಾದ ಕರ್ತನು ಬಲವಾಗಿ ಶಕ್ತಿಯುತವಾಗಿ ಪ್ರಕಟವಾಗುತ್ತಾನೆ. ನೀವು ಪ್ರಾರ್ಥಿಸುವಾಗ ಅನೇಕರು ಗುಣ ಹೊಂದುತ್ತಾರೆ ಅನಾರೋಗ್ಯದಿಂದ, ವಿಶೇಷವಾಗಿ ಹೃದಯಕ್ಕೆ ಹಿಡಿದ ರೋಗದಿಂದ. ಹೌದು ಪ್ರಿಯರೇ, ಪಾಪ ಶಾಪ ಎಂಬ ರೋಗದಿಂದ. ಹೌದು ಪ್ರಿಯರೇ, ಮತ್ತು ಆತ್ಮಿಕ ರೋಗದಿಂದ, ಮಾನಸಿಕ ರೋಗದಿಂದ, ದೈಹಿಕ ಹೇಳಲು ಆಗದಂಥ ರೋಗಗಳಿಂದ, ಬಲಹೀನತೆಯಿಂದ ಬಿಡಿಸುತ್ತಾನೆ. ನೀವು ದೇವರ ಪರವಾಗಿ ನಿಂತು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ಜೀವಿಸುವಾಗ ನೀವು ಅನೇಕರು ಸೌಖ್ಯವಾಗುತ್ತಾರೆ ಪ್ರಿಯರೇ. ಮತ್ತು ನೀವು ಪ್ರಾರ್ಥಿಸುವಾಗ ಅದ್ಭುತಗಳು ನಡೆಯುತ್ತವೆ, ಅಶುದ್ಧಾತ್ಮಗಳು ಅಗಲಿ ಬಿಟ್ಟು ಓಡುತ್ತವೆ. ನೀವು ಪ್ರಾರ್ಥಿಸುವಾಗ ಸೂಚಕ ಕಾರ್ಯಗಳು ಪ್ರಭು ವಾಕ್ಯವನ್ನು ಬಲಪಡಿಸಲು ಮಾಡುತ್ತಾನೆ. ಹೌದು ಪ್ರಿಯರೇ, ಅದ್ಭುತ ಸ್ವರೂಪನಾದ ಯೇಸು ಕ್ರಿಸ್ತನು. ಹೀಗಾಗಿ ಪರಿಶುದ್ಧಾತ್ಮನು ನಮ್ಮೆಲ್ಲರ ಮೂಲಕ ವರಗಳನ್ನು ಕ್ರಿಯೆ ಮಾಡುವಂತೆ ಆತನ ಚಿತ್ತವನ್ನು ನೆರವೇರಿಸುತ್ತಾನೆ ನಿಮ್ಮಲ್ಲಿ, ನಮ್ಮಲ್ಲಿ. ಆದ್ದರಿಂದ ಅದರಲ್ಲಿ ಕುರಿತು ನಮ್ಮಲ್ಲಿ ಸ್ಪಷ್ಟತೆ ಇದ್ದರೆ ಮಾತ್ರ ದೇವರಾದ ಕರ್ತನು ಯೇಸು ಉಪಯೋಗಿಸುವಾಗ ನಮ್ಮಿಂದ ತಿಳಿದುಕೊಳ್ಳಲು ಸಾಧ್ಯ ಪವಿತ್ರಾತ್ಮವರ. ಆದ್ದರಿಂದ ನೀವು ಅರ್ಥ ಮಾಡಿಕೊಳ್ಳುವಂತೆ ಕೆಲವು ವಿಷಯಗಳನ್ನು ನಿಮಗೆ ಹೇಳಲು ಪ್ರಭು ಬಯಸುತ್ತಾನೆ ಪ್ರಿಯರೇ, ನಮ್ಮೆಲ್ಲರಿಗೆ. ಏನಂದರೆ, ನಾವು ಒಂದನೇ ಕೊರಿಂಥ ಹದಿನಾಲ್ಕನೇ ಅಧ್ಯಾಯದಲ್ಲಿ ನೋಡುತ್ತೇವೆ. Corinthians first letter chapter fourteen verse first word, ಹದಿನಾಲ್ಕು ಒಂದನೇ ವಾಕ್ಯ. ಇಲ್ಲಿ ಓದುವುದಾದರೆ, ಪ್ರೀತಿಯನ್ನು ಅಭ್ಯಾಸ ಮಾಡಿಕೊಳ್ಳಿರಿ, ಆದರೂ ಪರಿಶುದ್ಧಾತ್ಮನಿಂದ ಉಂಟಾಗುವ ವರಗಳನ್ನೇ, ಅವುಗಳೊಳಗೆ ವಿಶೇಷವಾಗಿ ಪ್ರವಾದಿಸುವ ವರವನ್ನೇ ಆಸಕ್ತಿಯಿಂದ ಅಪೇಕ್ಷಿಸಿರಿ. ಹೌದು ಪ್ರಿಯರೇ, ಹೀಗೆ ದೇವರು ಪೌಲನ ಮೂಲಕ ಬರೆಸಿದ್ದಾನೆ ಪವಿತ್ರ ಗ್ರಂಥದಲ್ಲಿ. ಪ್ರೀತಿಯನ್ನು ಅಭ್ಯಾಸ ಮಾಡಿಕೊಳ್ಳಿರಿ ಎಂಬುದಾಗಿ ಹೇಳುವ ಆ ಪ್ರಭುವಿನ ವಾಕ್ಯ ಆತ್ಮಿಕ ವರಗಳನ್ನು ಹಾಗೂ ಜ್ಞಾನದ ವರಗಳನ್ನು ಮತ್ತು ವಿಶೇಷವಾಗಿ ಪ್ರವಾದನೆಯ ವರವನ್ನೇ ಬಯಸಿರಿ ಎಂದು ಹೇಳುವುದನ್ನು ಪೌಲನ ಮೂಲಕ ಕೊರಿಂಥ ಒಂದನೇ ಪತ್ರಿಕೆ ಹನ್ನೆರಡನೇ ಅಧ್ಯಾಯದಲ್ಲಿ ಓದುತ್ತೇವೆ ಪ್ರಿಯರೇ. ಹೀಗೆ ಕೆಲವರು ವರಗಳೆಲ್ಲ ಬೇಕಿಲ್ಲ, ಅವುಗಳಲ್ಲೆಲ್ಲ ಅವುಗಳೆಲ್ಲ ಸ್ವಲ್ಪ ದಿನಗಳ ಹೋಗಿಬಿಡುತ್ತವೆ, ಪ್ರೀತಿ ಮಾತ್ರ ಶಾಶ್ವತವಾದದ್ದು. ಅದರಿಂದಲೇ ಕರ್ತನಾತ್ಮನು ಪ್ರೀತಿಯ ವಿಷಯವಾಗಿ ಒಂದು ಅಧ್ಯಾಯವನ್ನೇ ಪವಿತ್ರ ಗ್ರಂಥ ಬೈಬಲ್ನಲ್ಲಿ ಬರೆಸಿಟ್ಟಿದ್ದಾನೆ ಎಂದು ಹೇಳುವಂಥ ಆತ್ಮಿಕ ವರಗಳನ್ನು ತಿರಸ್ಕರಿಸಿ ಹೇಳುವವರು ಇದ್ದಾರೆ. ಹೀಗೆ ಆ ರೀತಿಯಲ್ಲಿ ನಾವು ಪ್ರೀತಿಯಲ್ಲಿ ನೆಲೆವಾಗಿ ನೆಲೆಯಾಗಿ ನಿಲ್ಲಬೇಕು ಪ್ರಿಯರೇ. ಪ್ರೀತಿ ಒಂದೇ ಎಲ್ಲದಕ್ಕಿಂತ ದೊಡ್ಡದು, ಪ್ರೀತಿ ಮಹಾಗೌರವವಾದದ್ದು, ಅದರಲ್ಲಿ ಯಾವ ವಿಧವಾದ ಸಂದೇಹವೂ ಇಲ್ಲ. ಅದೇ ವೇಳೆಯಲ್ಲಿ ಪರಿಶುದ್ಧಾತ್ಮನ ವರಗಳು ಕೂಡ ಅವಶ್ಯಕ ಎಂದು ದೇವರ ಪರಿಶುದ್ಧಾತ್ಮನು, ಯೇಸುವಿನ ಆತ್ಮನು ಒತ್ತಾಯಪಡಿಸುತ್ತಾನೆ ಪ್ರಿಯರೇ, ಸಭೆಯ ಉದ್ಧಾರಕ್ಕಾಗಿ. ನಾವು ಒಂದು ಮರವನ್ನು ನೋಡುತ್ತೇವೆ, ಅದರ ಮರದಲ್ಲಿ ಫಲ ಮಾತ್ರ ಇರುವುದಿಲ್ಲ, ಎಲೆಗಳು ಕೂಡ ಇರುತ್ತವೆ. ಯಾವಾಗ ಎಲೆಗಳ ಮರೆಯಲ್ಲಿ ಫಲಗಳು ಅಡಗಿರುತ್ತವೋ ಆ ಫಲಗಳಿಗೆ ಕ್ಷೇಮ ಪ್ರಿಯರೇ, ಆರೋಗ್ಯಕರವಾಗಿರುತ್ತವೆ. ಬರೀ ಫಲಗಳಿದ್ದು ಎಲೆಗಳು ಇಲ್ಲದಿರುವುದಾದರೆ ಅದು ಒಣಗಿದ ಮರಕ್ಕೆ ಸಮ. ಒಂದು ವೇಳೆ ಹೊರ ಒಣಗಿದ ಮರಕ್ಕೆ ಹಣ್ಣು ಇದ್ದರೂ ಕೂಡ ಅವು ಆರೋಗ್ಯಕರವಾಗಿರುವುದಿಲ್ಲ, ಅಸ್ಪಷ್ಟ ಇರ್ತವೆ ಪ್ರಿಯರೇ. ಹೀಗೆ ನಾವೆಲ್ಲರೂ ದೇವರಲ್ಲಿ, ಪ್ರಭುವಿನಲ್ಲಿ ವಿಶ್ವಾಸವಿಟ್ಟು ನಾವೆಲ್ಲರೂ ಆತ್ಮಿಕ ವ್ಯಕ್ತಿಗಳಾಗಿ ಪರಿಶುದ್ಧಾತ್ಮನನ್ನು ಗ್ರಹಿಸಬೇಕು ಪ್ರಿಯರೇ. ವರಗಳು ಹಾಗೂ ಫಲಗಳು ಅವಶ್ಯಕ ಎಂದು ಪರಿಶುದ್ಧಾತ್ಮನ ಪೂರ್ತಿ ಮನೋಭಾವ ಹೊಂದಿಕೊಳ್ಳಬೇಕು ಪ್ರಿಯರೇ. ಅಂತ ಕೃಪೆ ಪ್ರಭುದೇವರು ಈ ವಾಕ್ಯ ಭಾಗದಲ್ಲಿ ಬಂದಿರೋ ನಿಮ್ಮೆಲ್ಲರಿಗೂ ದಯಪಾಲಿಸಲಿ. ಅಷ್ಟೇ ಅಲ್ಲ, ಪರಿಶುದ್ಧಾತ್ಮನ ಮೂಲಕ ಪರಿಶುದ್ಧಾತ್ಮನ ವರಫಲಗಳು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ಜೀವಿಸಲು ಪ್ರಭುದೇವರು ನಮ್ಮೆಲ್ಲರಿಗೂ ದಯಪಾಲಿಸಲಿ. ಆಮೇನ್, ಆಮೇನ್. ಪ್ರಾರ್ಥನೆ ಮಾಡಿಕೊಂಡು ಈ ವಾಕ್ಯ ಭಾಗ ಮುಕ್ತಾಯ ಮಾಡಿಕೊಳ್ಳೋಣ ಪ್ರಿಯರೇ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ರಾಜಾದಿರಾಜನೇ, ಪ್ರಭುಗಳ ಪ್ರಭುವೇ, ಹೌದು ದೇವ, ಎಲ್ಲ ಕುಂದಿಲ್ಲದ ವರದಾನಗಳು, ಎಲ್ಲ ಬೆಳಕಿಗೂ ಮೂಲ ಕಾರಣ ತಂದೆ ಯೆಹೋವನೇ, ಯೇಸು ಕ್ರಿಸ್ತನೇ, ಪರಿಶುದ್ಧಾತ್ಮ ನಿಮ್ಮ ಮೂಲಕ ಬರುತ್ತೇವೆ ತಂದೆ. ದೇವ, ನಿಮ್ಮ ಪುನರುತ್ಥಾನದ ಮೂಲಕ ನಿಮ್ಮಲ್ಲಿ ವಿಶ್ವಾಸವಿಟ್ಟ ಅಪೊಸ್ತಲರಿಗೆ, ಆ ಸೇವಕರಿಗೆ, ವಿಶ್ವಾಸಿಗಳಿಗೆ ನೀವು ಎಷ್ಟೋ ವರದಾನಗಳನ್ನು ದಯಪಾಲಿಸಿದ್ದೀರಿ ಸ್ವಾಮಿ ಯೇಸುವೆ. ಈ ಪುನರುತ್ಥಾನದ ಮೂಲಕ ವಾಕ್ಯ ಕೇಳುತ್ತಿರುವ ನಮ್ಮೆಲ್ಲರನ್ನು ನಿಮ್ಮ ಪುನರುತ್ಥಾನ ಶಕ್ತಿ ಮೂಲಕ ಪರಿಶುದ್ಧ ಆತ್ಮನು ಯೇಸುವೆ ನಿಮ್ಮನ್ನು ಸತ್ತವರೊಳಗಿಂದ ಎಬ್ಬಿಸಿದ್ದಾನೆ, ಅದನ್ನು ವಿಶ್ವಾಸಿಸ್ತೇವೆ. ಹೌದು ಪ್ರಭುವೇ, ಪರಿಶುದ್ಧಾತ್ಮ ಮೂಲಕ ನೀವು ನಮಗೆ ಅನೇಕ ವರದಾನಗಳನ್ನು ದಯಪಾಲಿಸಿದ್ದೀರಿ. ಇಂದು ಲೋಕದಲ್ಲಿ ಅನೇಕರು ನಿಮ್ಮ ಸೇವಕರಾಗಿ ವರಗಳ ಮೂಲಕ, ಫಲಗಳ ಮೂಲಕ ಕಾರ್ಯ ಮಾಡುತ್ತಿದ್ದಾರೆ. ವಿಶೇಷವಾಗಿ ವರಗಳನ್ನು ಪರಿಶುದ್ಧಾತ್ಮನೇ ಅನೇಕರ ಒಳಿತಿಗಾಗಿ ನೀವು ಅನುಗ್ರಹಿಸಿದ್ದೀರಿ ನಿಮ್ಮ ವಿಶ್ವಾಸಿಗಳಿಗೆ. ಅವರು ಅದರಲ್ಲಿ ನಂಬಿಗಸ್ತರಾಗಿ, ನಿಷ್ಠಾವಂತರಾಗಿ, ನಿಸ್ವಾರ್ಥಿಗಳಾಗಿ ನಿಮ್ಮನ್ನೇ ಮಹಿಮೆಪಡಿಸಲು ಉಪಯೋಗಿಸುವಂತೆ ಅನುಗ್ರಹಿಸಿರಿ. ನಾವು ಕೂಡ ಪರಿಶುದ್ಧಾತ್ಮ ವರಗಳನ್ನು ಬಯಸುತ್ತಿದ್ದೇವೆ ತಂದೆ, ಬಯಸುತ್ತೇವೆ. ಜ್ಞಾನದ ವರಗಳನ್ನು ಬಯಸುತ್ತೇವೆ, ಶಕ್ತಿಯ ವರಗಳನ್ನು ಬಯಸುತ್ತೇವೆ, ಪ್ರಕಟಣೆ ವರಗಳನ್ನು ಬಯಸುತ್ತೇವೆ. ಹೌದು ಪ್ರಭುವೇ, ವಿಶೇಷವಾಗಿ ಪ್ರವಾದಿಸುವ ವರವನ್ನೇ ಬಯಸುತ್ತೇವೆ. ನಮ್ಮೆಲ್ಲರಿಗೂ ನಿಮ್ಮ ಚಿತ್ತಾನುಸಾರ ನಮ್ಮಲ್ಲಿರುವ ವಿಶ್ವಾಸಕ್ಕೆ ತಕ್ಕಂತೆ ಅನುಗ್ರಹಿಸಬೇಕೆಂದು, ಹೀಗೆ ಸೈತಾನ ರಾಜ್ಯವನ್ನು ಕೆಡವಲು, ಅನೇಕರನ್ನು ಕತ್ತಲಿಂದ ಬೆಳಕಿಗೆ ತರಲು ದೇವರೇ ನೀವು ಆದುಕೊಂಡ ರಾಜಯಾಜಕರು, ಪರಿಶುದ್ಧ ಪ್ರಜೆ, ದೇವ ನಿಮ್ಮ ಸೇವೆ ಮಾಡಲು ಆರಿಸಿಕೊಂಡ ನಮ್ಮೆಲ್ಲರನ್ನು ಇಂಥವುಗಳ ಶ್ರೇಷ್ಠವಾದವುಗಳಿಂದ ತುಂಬಿಸಬೇಕೆಂದು, ನೀವೇ ಇದರ ಮೂಲಕ ಘನಮಾನ ಮಹಿಮೆ ಹೊಂದಿಕೊಳ್ಳಬೇಕೆಂದು ಪವಿತ್ರಾತ್ಮನ ವರ ಫಲಗಳಿಗಾಗಿ ನಿಮಗೆ ಧನ್ಯವಾದ ಸಲ್ಲಿಸುತ್ತಾ ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost. ಹೌದು ಪ್ರಿಯರೇ, ಅಂತ ಶ್ರೇಷ್ಠವಾದ ದೇವರ ಆತ್ಮನ ವರಗಳ ಪ್ರಭು ತನ್ನ ಚಿತ್ತಾನುಸಾರ ತನ್ನಲ್ಲಿ ಪ್ರಾರ್ಥಿಸಿ ಭಯಭಕ್ತಿ ಇಟ್ಟು ಬೇಡಿಕೊಳ್ಳುವ ಪ್ರತಿಯೊಬ್ಬ ಮಗ ಮಗಳಿಗಾಗಿ ಸೈತಾನನನ್ನು ಜಯಿಸುವುದಕ್ಕಾಗಿ ಅಥವಾ ವಿಶ್ವಾಸದಲ್ಲಿ ಹಿಂದಕ್ಕೆ ಹೋಗದಂತೆ ಈ ವರಗಳು ನಮ್ಮನ್ನು ವಿಶ್ವಾಸದಲ್ಲಿ ಮುಂದಕ್ಕೆ ತೆಗೆದುಕೊಂಡು ಹೋಗಲು ಸಹಾಯವಾಗುತ್ತವೆ ಎನ್ನುವ ವಿಶ್ವಾಸದೊಂದಿಗೆ ಪ್ರಭು ಅನುಗ್ರಹಿಸಲಿ ಯೇಸು ನಾಮದಲ್ಲಿ, ಆಮೇನ್. ಪ್ರಿಯರೇ, ಮತ್ತೊಂದು ವಾಕ್ಯ ಭಾಗದಲ್ಲಿ ದೇವಚಿತ್ತವಾದರೆ ಭೇಟಿಯಾಗೋಣ. ಅಲ್ಲಿವರೆಗೆ ಆ ಸರ್ವಶಕ್ತ ದೇವರ ಪ್ರೀತಿಯು, ದೇವಕುಮಾರ ಯೇಸು ಕ್ರಿಸ್ತನ ಆ ಸುಮನಸ್ಸು, ಕೃಪೆ, ದೇವರ ಪರಿಶುದ್ಧಾತ್ಮನ ಸ್ವರ್ಗದ ಆ ಶಕ್ತಿ ವರ ಫಲಗಳು, ಯೇಸು ರಕ್ತದ ಸಂರಕ್ಷಣೆ ನಿಮ್ಮೊಂದಿಗೆ, ನಿಮ್ಮ ಕುಟುಂಬದೊಂದಿಗೂ, ಸಭೆ ಸಹವಾಸದೊಂದಿಗೂ, ವಿಶ್ವಾಸ ಪರಿಶುದ್ಧ ಜೀವಿತದೊಂದಿಗೂ ನಿಮ್ಮ ಕೈ ಕೆಲಸಗಳಲ್ಲಿ ನೆಲೆಗೊಂಡಿರಲಿ ಈಗಲೂ ಎಂದಿಗೂ. ಆಮೇನ್, ಆಮೇನ್. Thank you Jesus. Praise to Jesus.